ಈ ವಿಡಿಯೋದಲ್ಲಿ ನಾವು ಒಂದು ಚಿಕ್ಕ ಮಿಸ್ಟೇಕು ಎಷ್ಟು ಎಷ್ಟೊಂದು ತೊಂದರೆ ಮತ್ತು ಹಾನಿ ಉಂಟು ಮಾಡುತ್ತದೆ ಎಂದು. ನಾವು ಇತ್ರೇಲನ್ನು ಕ್ರಿಸ್ಟಲ್ ಕಂಪನಿಯದ್ದು ಒನ್ ಎಮ್ ಎಲ್ ಸ್ಪ್ರೇಯನ್ನು ಮೂರು ಗ್ರಾಂ ಡಿ ಎ ಪಿಯೊಂದಿಗೆ ಅಕ್ಟೋಬರ್ ಹತ್ತರಂದು ತೆಗೆದುಕೊಂಡಿದ್ದೆವು. ಮೂರು ದಿನವಾದರೂ ಎಲೆಗಳು ಉದುರಲಿಲ್ಲ. ನಮ್ಮ ಸಲಹೆಗಾರರು ಅಕ್ಟೋಬರ್ ಹದಿಮೂರರಂದು ಹೊಲಕ್ಕೆ ಭೇಟಿ ನೀಡಿದ್ದರು. ಅವರು ಮತ್ತೊಮ್ಮೆ ಇತ್ರೇಲ್ ಸ್ಪ್ರೇಯನ್ನು ತೆಗೆದುಕೊಳ್ಳುವಂತೆ ಸೂಚಿಸಿದರು. ಆದರೆ ಅವರು ಈ ಸಲ ಬೇಯರ್ ಕಂಪನಿಯದನ್ನು ತೆಗೆದುಕೊಳ್ಳಿ, ಅದು ಪೊಮೊಗ್ರೆನೇಟ್ಗೆ ಒಳ್ಳೆಯದು ಅಂತ ಹೇಳಿದರು. ಆದ್ದರಿಂದ ಅಕ್ಟೋಬರ್ ಹದಿನಾಲ್ಕರಂದು ನಾವು ಮತ್ತೆ ಮೂರು ಗ್ರಾಂ ಡಿ ಎ ಪಿಯೊಂದಿಗೆ ಒಂದು ಎಂ ಎಲ್ ಇತ್ರೇಲ್ ಸ್ಪ್ರೇ ತೆಗೆದುಕೊಂಡೆವು. ಈ ಎರಡನೇ ಸ್ಪ್ರೇ ನಂತರ ನಮಗೆ ಎಲ್ಲಾ ಪ್ರಾಬ್ಲಮ್ಗಳು, ಸಮಸ್ಯೆಗಳು ಪ್ರಾರಂಭವಾದವು. ಇವಾಗ ಬಹುತೇಕ ಡಿಸೆಂಬರ್ ಮಧ್ಯದಲ್ಲಿ ಇವೆ ಇದ್ದೇವೆ. ಆದರೂ ಇನ್ನೂ ನಮಗೆ ಸರಿಯಾದ ಹೂ ಬಿಡುವಿಕೆ ಮತ್ತು ಸೆಟ್ಟಿಂಗ್ ಆಗಿಲ್ಲ. ಇದು ಇದರಿಂದ ನಮಗೆ ಬಹಳ ಸಮಯ ವ್ಯರ್ಥವಾಗಿದೆ, ಹಾಗಾದ ಹಣದ ವೆಚ್ಚವೂ ಕೂಡ ಆಗಿದೆ. ಆದ್ದರಿಂದ ನಾವು ಈಗ ಆ ನಾಲ್ಕು ಸಮಸ್ಯೆಗಳು ಯಾವುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸಮಸ್ಯೆ ಒಂದು, ಇತ್ರೇಲ್ ಸ್ಪ್ರೇ ನಂತರ ಹೊಸ ಎಲೆಗಳು ಬರಲು ತುಂಬಾ ವಿಳಂಬವಾಯಿತು. ಹೊಸ ಎಲೆ ಎಲೆಗಳು ಬರಲು ಸುಮಾರು ಮೂರು ವಾರಗಳನ್ನು ಗಿಡಗಳು ತೆಗೆದುಕೊಂಡವು. ಮೂರು ವಾರಗಳವರೆಗೆ ಗಿಡಗಳು ಡಾರ್ಮೆಂಟ್ ಸ್ಟೇಜ್ನಲ್ಲಿ ಇದ್ದವು. ನಾವು ಸರಿಯಾಗಿ ನೀರು ಕೊಟ್ಟಿದ್ದರೂ ಹೊಸ ಎಲೆಗಳು ಚಿಗುರಲಿಲ್ಲ. ಮೂರನೇ ವಾರದ ಎಂಡಿಗೆ ಒಂದು ಉತ್ತಮ ಮಳೆಯಾಯಿತು. ಆವಾಗ ಹೊಸ ಎಲೆಗಳು ಆರಂಭವಾದವು. ಪ್ರಾಬ್ಲಮ್ ಎರಡು ಅಥವಾ ಸಮಸ್ಯೆ ಎರಡು, ಹೂವುಗಳು ಯೂನಿಫಾರ್ಮ್ ಆಗಿ ಬರಲಿಲ್ಲ. ಒಂದು ಮರದಲ್ಲಿ ತುಂಬಾ ಚೆನ್ನಾಗಿ ಹೂವುಗಳು ಬಂದವು, ಇನ್ನೊಂದು ಮರದಲ್ಲಿ ಹೂವು ಹೂವುಗಳೇ ಇರಲಿಲ್ಲ, ಮತ್ತೊಂದು ಮರದಲ್ಲಿ ಅರ್ಧ ಗಿಡದಲ್ಲಿ ಹೂವುಗಳಿದ್ದವು, ಅಥವಾ ಒಂದು ಸಾಲಿನಲ್ಲಿ ಹೂವುಗಳು ಚೆನ್ನಾಗಿದ್ದವು, ಇನ್ನೊಂದು ಸಾಲಿನಲ್ಲಿ ಹೂವುಗಳಿರಲಿಲ್ಲ. ಹೀಗೆ ಹೂವುಗಳಲ್ಲಿ ಏಕರೂಪತೆ ಇರಲಿಲ್ಲ. ಈ ತರ ಇದ್ದರೆ ಇದು ಮ್ಯಾನೇಜ್ಮೆಂಟ್ ಪ್ರಾಬ್ಲಮ್ ತುಂಬಾ ಕೊಡುತ್ತೆ. ಆದ್ದರಿಂದ ನಮಗೆ ಯೂನಿಫಾರ್ಮ್ ಆಗಿ ಹೂವು ಬರಲು ಹೂ ಬರುವುದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಇದು ಒಂದು ಸಮಸ್ಯೆ. ಇನ್ನು ಮೂರನೇ ಸಮಸ್ಯೆಯ ಬಗ್ಗೆ ನೋಡೋಣ. ನೀವು ಸೂಕ್ಷ್ಮವಾಗಿ ಇಲ್ಲಿ ಗಮನಿಸಿದರೆ ಪೆನ್ಸ್ ರಿಫಿಲ್ ಗಾತ್ರದ ಕಡ್ಡಿಗಳು, ಗಿಡದ ಕಡ್ಡಿಗಳು ಕೊನೆಯಲ್ಲಿ ಸುಟ್ ಸುಟ್ಟು ಹೋಗಿವೆ. ಅಂದರೆ ಇತ್ರೇಲ್ ಸ್ಪ್ರೇ, ಎರಡನೇ ಇತ್ರೇಲ್ ಸ್ಪ್ರೇ ಆದ ನಂತರ ಅದು ಬಹುಶಃ ಡೋಸೇಜ್ ಜಾಸ್ತಿ ಆಗಿದ್ದರಿಂದ ರಿಫಿಲ್ ಕಡ್ಡಿಗಳು ಸುಟ್ಟುಕೊಂಡಿವೆ. ರಿಫಿಲ್ ಕಡ್ಡಿಗಳು ಸುಟ್ಟುಕೊಂಡರೂ ಬಹುಶಃ ಎಪ್ಪತ್ತೈದು ಪರ್ಸೆಂಟ್ ಅಷ್ಟು ರಿಫಿಲ್ಗಳು ಮತ್ತೆ ಎಲೆಗಳನ್ನು ಪಡೆದುಕೊಂಡಿವೆ. ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ನಷ್ಟು ರಿಫಿಲ್ಗಳು ಹೊಸ ಎಲೆಗಳು ಬಂದಿಲ್ಲ. ಈಗ ಎಲೆಗಳು ಬರದ ರಿಫಿಲ್ ಕಡ್ಡಿಗಳು ಆಲ್ಮೋಸ್ಟ್ ಒಣಗಿವೆ. ಈಗ ಅವುಗಳಿಂದ ಯಾವುದೇ ಪ್ರಯೋಜನವೂ ನಮಗೆ ಸಿಗುವುದಿಲ್ಲ.
ಆ ಸುಟ್ಟನ್ ಸುಟ್ಟಂತೆ ಆಗಿರುವ ರಿಫಿಲ್ ಕಡ್ಡಿಗಳನ್ನು ಮುಂದಿನ ಚಾಟ್ನಿ ಮಾಡುವಾಗ ತೆಗೆದು ಹಾಕಬೇಕಾಗುತ್ತದೆ. ಈ ಸದ್ಯಕ್ಕೆ ಅವು ವ್ಯರ್ಥವಾಗಿ ಹಾಗೆ ನಿಂತುಕೊಂಡಿರುತ್ತವೆ. ಇನ್ನು ಸಮಸ್ಯೆ ನಾಲ್ಕು. ಈ ಮೊದಲೇ ನಾನು ಸೂಚಿಸಿದಂತೆ ಎರಡನೆಯ ಸ್ಪ್ರೇ ನಂತರ ನಮಗೆ ಸಮಸ್ಯೆಗಳು ಪ್ರಾರಂಭವಾದವು. ಅನಂತರ ನಾವು ರಾಸಾಯನಿಕ ಸಲಹೆ ನೀಡುವ ಕನ್ಸಲ್ಟೆಂಟ್ ಅನ್ನು ಕನ್ಸಲ್ಟೆಂಟ್ ಒಬ್ಬರನ್ನು ಸಂಪರ್ಕಿಸಿದೆವು. ಅವರ ಸಹಾಯವನ್ನು ತೆಗೆದುಕೊಂಡು ನಾಲ್ಕು ರಾಸಾಯನಿಕ ಚಿಕಿತ್ಸೆಗಳನ್ನು ಮಾಡಿದ್ದೇವೆ. ಆ ನಾಲ್ಕು ಚಿಕಿತ್ಸೆಗಳನ್ನು ನಾಲ್ಕು ವಿಡಿಯೋಗಳಲ್ಲಿ ಈಗಾಗಲೇ ಪ್ರಕಟಿಸಿದ್ದೇವೆ. ಆ ನಾಲ್ಕು ಚಿಕಿತ್ಸೆಗಳ ನಂತರ ಗಿಡಗಳು ಇಂಪ್ರೂವ್ ಆದವು ಹಾಗೂ ಹೂಗಳು ಸಾಕಷ್ಟು ಬಂದಿರುತ್ತವೆ. ಆದರೆ ಸಾಕಷ್ಟು ಹೂಗಳಲ್ಲಿ ತುಂಬಾ ಹೂವುಗಳು ಗಳಾಗಿವೆ. ಗಂಡು ಹೂವುಗಳು ಉದುರಿ ಹೋಗುತ್ತವೆ. ನಮ್ಮ ಕೆಮಿಕಲ್ ಸಲಹೆಗಾರನನ್ನು ಸಲಹೆಗಾರರನ್ನು ವಿಚಾರಿಸಲಾಗಿ ಅವರು ಹೇಳಿದ್ದೇನೆಂದರೆ, ನಾವು ಬಲವಂತವಾಗಿ ಹೂಗಳನ್ನು ತರಿಸಿರುವುದರಿಂದ ಅದು ಗಿಡವು ಮೊದಲು ಗಂಡು ಹೂಗಳನ್ನು ನೀಡುತ್ತದೆ. ಗಂಡು ಹೂಗಳು ಉದುರಿದ ಮೇಲೆ ಹೆಣ್ಣು ಹೂಗಳು ಬರುತ್ತವೆ, ಹೆದರುವ ಅವಶ್ಯಕತೆ ಇಲ್ಲ ಅಂತ ತಿಳಿಸಿದ್ದಾರೆ. ಅವರು ನಮಗೆ ಒಂದು ವಾರದಿಂದ ಹದಿನೈದು ದಿನಗಳವರೆಗೆ ಕಾಯುವಂತೆ ಹೇಳಿದ್ದಾರೆ. ಈಗ ನಾವು ಹೂಗಳು ಹೆಣ್ಣು ಹೂಗಳು ಬರುವುದನ್ನು ಕಾಯುತ್ತಿದ್ದೇವೆ. ಆದ್ದರಿಂದ ದಾಳಿಂಬೆ ಹೂವು ಸೆ ಹೂವು ಹೂವು ಹಾಗೂ ಸೆಟ್ಟಿಂಗ್ ನಲ್ಲಿ ತುಂಬಾ ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸಿ. ಒಂದು ಸಲ ಹೂವು ಸೆಟ್ಟಿಂಗ್ ಆದರೆ ಮುಂದಿನ ಕಾರ್ಯಗಳನ್ನು ಕೊಳ್ಳಬಹುದು. ಸೆಟ್ಟಿಂಗ್ ನಲ್ಲಿ ಫೇಲ್ ಆದರೆ ಇದು ಅದನ್ನು ನಿರ್ವಹಿಸುವುದು ತುಂಬಾ ಕಷ್ಟವಾಗಿರುತ್ತದೆ.